ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nayana hemanthgowda. ಇವತ್ತು ಎನರ್ಜಿ ಲಡ್ಡು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಗಸೆ ಬೀಜ ಮತ್ತು ಎಳ್ಳನ್ನು ಹುರಿದಿಟ್ಕೊಂಡಿದ್ದೀನಿ. ಹುರಿದಾದ್ಮೇಲೆ ಮಿಕ್ಸಿ ಮಾಡ್ಕೊತಿದ್ದೀನಿ. ಅದನ್ನು ಪೌಡ್ರ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನಾನು ಹುರಿಯೋದೆಲ್ಲ ಇಲ್ಲಿ ತೋರಿಸಿಲ್ಲ, ಯಾಕೆ ಅಂತಂದರೆ ಅದು ಸುಮ್ಮನೆ ಟೈಮ್ ತೊಗೊಳುತ್ತೆ. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಸುಮ್ಮನೆ ಹೀಗೆ ಬಿಸಿ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಬಾದಾಮಿ ಬಾದಾಮಿಯನ್ನು ಕೂಡ ಹುರಿದಿಟ್ಕೊಂಡಿದ್ದೀನಿ. ಆ ಹುರಿದಿರೋದನ್ನು ತಗೊ ಮತ್ತೆ ಮಿಕ್ಸಿ ಮಾಡ್ಕೊಳ್ಳೋಣ. ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೆ ಪೌಡ್ರಿ ಮಾಡೋದು ಬೇಡ, ಅದು ಸ್ವಲ್ಪ ಬಾಯಿಗೆ ಸಿಗಬೇಕು ಉಂಡೆಯಲ್ಲಿ ಆ ಒಂದು ಬಾದಾಮಿ. ಅದಕ್ಕೆ ಈ ಥರ ಪೌಡ್ರ್ ಮಾಡ್ಕೊಂಡಾದಮೇಲೆ ಅದನ್ನು ಮುಂಚೆ ಹುರಿದು ಪೌ ಪುಡಿ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಒಂದು ಅಗಸೆ ಬೀಜ ಮತ್ತು ಎಳ್ಳು ಪೌಡ್ರ್ ಏನಿದೆ ಅಲ್ಲ, ಆ ಒಂದು ಪ್ಲೇಟಿಗೆ ಮತ್ತೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಟ್ರಾನ್ಸ್ಫರ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಅಗಸೆ ಬೀಜ ಒಮೆಗಾ ತ್ರೀ ಆ್ಯಸಿಡ್ ಇರುತ್ತೆ ಇದರಲ್ಲಿ. ಈ ಇದರಿಂದ ತುಂಬ ಆ್ಯಂಟಿ ಇನ್ಫ್ಲಮೇಟರಿ ಒಂದು ಗುಣ ಇರೋದ್ರಿಂದ ಅದು ತುಂಬಾ ಕೂದಲಿಗೂ ಮತ್ತು ನಿಮ್ಮ ಒಂದು ಸ್ಕಿನ್ಗೆ ತುಂಬ ಒಳ್ಳೆ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಮಕ್ಕಳಿಗಂತೂ ತುಂಬ ಒಳ್ಳೆಯದು, ಪದೇ ಪದೇ ಕಾಯಿಲೆ ಬೀಳೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಇದು ಎಳ್ಳು, ಮುಂಚೆಲ್ಲ ಎಳ್ಳುಂಡೆ ಎಲ್ಲ ಮಾಡ್ತಾಯಿದ್ವಿ ಅಲ್ವಾ, ಅದು ಕ್ಯಾಲ್ಶಿಯಮ್ ಇರುತ್ತೆ ಎಳ್ಳಿನಲ್ಲಿ ಮೇಯ್ನು. ನೀವು ನಿಮ್ಮ ಮೂಳೆ ಗಟ್ಟಿಯಾಗುತ್ತೆ ಮತ್ತು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಕರಿತೀವಿ. ಅದಾದಮೇಲೆ ಮತ್ತೆ ನಾನು ತೊಗೊಂಡಿರ್ತಕ್ಕಂಥದ್ದು ಜಾಗ್ರಿ. ಅದು ಪೌಡ್ರನ್ನ ಮಿಕ್ಸ್ ಮಾಡಿದಾದಮೇಲೆ ಜಾಗ್ರಿಯನ್ನು ಒಂದು ಬಾಣಲಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ನಾನು ಇದನ್ನು ಆರ್ಗ್ಯಾನಿಕ್ ಜಾಗ್ರಿ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ನೀವು ಯಾವ ಜಾಗ್ರಿ ಬೇಕಾದರೂ ತೊಗೋಬೋದು. ಈ ಬೆಲ್ಲದ ಬೆಲ್ಲದ ಪುಡಿ, ಈ ಬೆಲ್ಲದ ಪುಡಿಯನ್ನು ಒಂದು ಬಾಣಲಿಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಕುದಿಸ್ಬೇಕು. ಅದನ್ನು ಕುದಿಸೋದ್ರಿಂದ ಅದು ಬೆಲ್ಲದ ಪಾಕ ತಯಾರಾಗುತ್ತೆ. ನೋಡಿ ಹೇಗೆ ಕುದಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಅದನ್ನು ಹೇಗೆ ತುಂಬ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂತಂದರೆ ಸ್ವಲ್ಪ ಗಟ್ಟಿ ಆಗಬೇಕು. ಆ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಕೂಡ ಆ ಬೆಲ್ಲದ ಪಾಕವನ್ನು ತಯಾರು ಮಾಡ್ಕೋಬೇಕು. ತುಂಬ ಈ ಎನರ್ಜಿ ಲಡ್ಡು ತುಂಬಾ ಒಳ್ಳೆಯದು ಮಕ್ಕಳಿಗೆ, ಮತ್ತು ಮೂವತ್ತು ವರ್ಷ ದಾಟಿದಂತಹ ಮಹಿಳೆಯರಿಗೆ ಅತಿ ಹೆಚ್ಚು ಕ್ಯಾಲ್ಶಿಯಂ ಅವಶ್ಯಕತೆ ಇರುತ್ತೆ. ಆ ಮಗ ಅವರಿಗೆ ಎಲ್ಲ ತುಂಬ ಒಳ್ಳೆಯ ಎನರ್ಜಿ ಲಡ್ಡು ಅಂತಲೇ ಹೇಳ್ಬೋದು ಇದನ್ನು. ಇದಾದ ಮೇಲೆ ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಕೂಡ ಬೆಲ್ಲದ ಪಾಕವನ್ನು ನಾವು ಮಾಡ್ಕೋಬೇಕು. ಇದಾದಮೇಲೆ ನಾವು ಹುರಿದು ಪುಡಿ ಮಾಡಿ ಇಟ್ಟಿರ್ತಕ್ಕಂತಹ ಒಂದು ಮಿಕ್ಸರ್ ಇದೆಯಲ್ಲ, ಅದಕ್ಕೆ ಈ ಬೆಲ್ಲದ ಒಂದು ಪಾಕವನ್ನು ಟ್ರಾನ್ಸ್ಫರ್ ಮಾಡಬೇಕು. ನೋಡಿ ಈ ಕನ್ಸಿಸ್ಟೆನ್ಸಿಲಿರಬೇಕು ಬೆಲ್ಲದ ಪಾಕ. ಆಗಲೇ, ಇಲ್ಲ ಅಂತಂದರೆ ತುಂಬ ತೆಳ್ಳಗಿತ್ತಾಗ ಹಾಕ್ಬಿಟ್ರೆ ಅದು ನೀವು ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ, ತುಂಬ ತೆಳ್ಳಗಾಗ್ಬಿಡ್ತದೆ, ಪಾಯಸ ಥರ ಆಗೋಗ್ಬಿಡುತ್ತೆ. ಅದಕ್ಕೆ ಈ ಕನ್ಸಿಸ್ಟೆನ್ಸಿಲಿ ಬೆಲ್ಲದ ಪಾಕ ಇರಬೇಕು. ಮತ್ತು ಇದನ್ನು ಬೆಲ್ಲದ ಪಾಕನ ಆ ಪೌಡ್ರಿಗೆ ಹಾಕ್ಕೊಂಡು, ನೀವೇನು ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಆ ಪೌಡ್ರಿಗೆ ಹಾಕ್ಕೊಂಡು ಉಂಡೆಯನ್ನು ಕಟ್ಟೋದಷ್ಟೇ.
ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಜಸ್ಟ್ ಆ ಪಾಕವನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕು. ಟ್ರಾನ್ಸ್ಫರ್ ಮಾಡ್ಕೊಂಡಾದಮೇಲೆ ಅದನ್ನು ಜಸ್ಟ್ ತುಂಬ ಬಿಸಿ ಇದ್ದಾಗಲೇ ಉಂಡೆ ಕಟ್ಟೋದು ಬೇಡ, ಅದು ಕೈಯೆಲ್ಲ ಸುಡ್ತದೆ. ಬೆಲ್ಲದ ಪಾಕ ಗೊತ್ತಲ್ವ ನಿಮಗೆ, ತುಂಬ ಸುಡ್ತದೆ. ಚೆನ್ನಾಗಿ ಬೆಲ್ಲದ ಪಾಕದ ಜೊತೆ ಈ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಉಂಡೆಗಳನ್ನು ಕಟ್ಟೋದಷ್ಟೇ. ನೋಡಿ, ನಾನು ಈ ಸೈಜಿಗೆ ಉಂಡೆಗಳನ್ನು ಕಟ್ಕೊಂಡಿದ್ದೀನಿ. ಮಕ್ಕಳಿಗೆ ಕೊಡಲಿಕ್ಕೆ ತುಂಬ ಚೆನ್ನಾಗಿ, ಅಂದರೆ ಈ ಸೈಜಿಗೆ ಕರೆಕ್ಟಾಗಿರುತ್ತೆ. ದಿನ ಒಂದೊಂದು, ಬೆಳಗ್ಗೆ ಒಂದು ಸಂಜೆ ಒಂದು ಈ ಎನರ್ಜಿ ಲಡ್ಡುಗಳನ್ನು ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ, ಮತ್ತು ಅವರಿಗೆ ಇಮ್ಯುನಿಟಿ ಪವರ್ ಕೂಡ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸೈಜಿಗೆ ದಿನ ಒಂದೊಂದು, ಒಂದು ಇಪ್ಪತ್ತು ದಿನ ಒಂದು ಇದನ್ನು ನೀವು ಸ್ಟೋರ್ ಮಾಡ್ಬೋದು ಒಂದು ವಾರಗಟ್ಟಲೆ. ನೀವು ಒಂದು ಇಪ್ಪತ್ತು ದಿನ ಕಂಟಿನ್ಯೂಯಸ್ ಆಗಿ ಬೆಳಗ್ಗೆ ಒಂದು ಸಂಜೆ ಒಂದು ಈ ಉಂಡೆಗಳನ್ನು ಕಟ್ ಕೊಟ್ಟು ನೋಡಿ ನಿಮ್ಮ ಮಕ್ಕಳಲ್ಲಿ ನಿಮ್ಮ ಆರೋಗ್ಯದ ಬದಲಾವಣೆಗಳನ್ನು ಈ ಒಂದು ಬಾಟ್ಲಲ್ಲಿ ನೀವು ಸ್ಟೋರ್ ಮಾಡ್ಬೋದು. ನೋಡಿ, ನನ್ನ ಮಗನ ಕೊಟ್ಟವನು ಏನು ಹೇಳ್ತಾನೆ ಅಂತ.
This is for you. ಹೇಗಿದೆ?
ಹಾಗೆ ನಮ್ಮ ಪಕ್ಕದ ಮನೆ ಅಜ್ಜಿನೂ ಕೂಡ ಬಂತು, ಅವ್ರಿಗೂ ಕೊಟ್ಟೆ, ನೋಡಿ ಏನು ಹೇಳ್ತಾರೆ ಅಂತ.
Thank you. ಅಜ್ಜಿ ಹೇಗೈತೆ? ಚಲೋ ಆಯ್ತಾ? Thank you ಅಜ್ಜಿ.